ನಮಸ್ತೆ ಕರುನಾಡು. ನಾನಿವತ್ತು ಕಾಯಿ ಹೋಳಿಗೆಗೆ ಕಾಯಿನ ಯಾವ ಥರ ಕುದಿಸೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನನಗೆ ಇದನ್ನು ನಮ್ಮಮ್ಮ ಅಂದರೆ ನಮ್ಮ ಅತ್ತೆನೇ ಹೇಳ್ಕೊಟ್ಟಿದ್ದು. ಯಾವ ಥರ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅಮ್ಮ ಹಿಂದೆಗಡೆ ಕುತ್ಕೊಂಡು ಇಳಿಗೆ ಮಣೆಯಲ್ಲೇ ಕಾಯೆಲ್ಲ ತುರ್ಕೊಟ್ರು. ನಾನು ಅದನ್ನು ಮಿಕ್ಸಿಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಅಂತ ಒಂದು 2-3 ಸಲ ಹಾಕ್ಬಿಟ್ಟು ಈ ಥರ ಸಣ್ಣದಾಗಿ ರುಬ್ಕೊಬೇಕು. ಅಂದರೆ ಇದಕ್ಕೆ ಒಂದು ಹನಿ ನೀರನ್ನೂ ಸಹ ಸೋಗಿಸ್ಬಾರ್ದು. ಬರೀ ಕಾಯಿನೇ ಮೇಕೊಂದು ಸಲ ಕೆಳಗೊಂದು ಸಲ ಮಾಡ್ಕೊತ ರುಬ್ಕೊಬೇಕು. ಗ್ರೈಂಡ್ರ್ ಇದ್ದರೆ ಮಿಕ್ಸಿಲಿ ಒಂದು ಸಲ ಮಾಡಿಬಿಟ್ಟು ಗ್ರೈಂಡ್ರಲ್ಲೂ ಸಹ ರುಬ್ಬೋದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಸಣ್ಣಕ್ಕಾಗತ್ತೆ. ನಮ್ಮನೇಲಿ ಗ್ರೈಂಡ್ರ್ ಇದ್ದಿದ್ದರಿಂದ ಮಿಕ್ಸಿಲಿ ಒಂದು ಸಲ ರುಬ್ಬಿಟ್ಟು ಗ್ರೈಂಡ್ರಲ್ಲೂ ಸಹ ರುಬ್ಬಿದೆ. ಇದರಿಂದ ಕಾಯಿ ಹೋಳಿಗೆ ತಟ್ಟಬೇಕಾದ್ರೆ ಒಂಚೂರು ಗಂಟು ಸಿಗೋಲ್ಲ, ಏನೂ ಸಹ ಆಗಲ್ಲ, ತುಂಬ ಚೆನ್ನಾಗಿ ಕಾಯಿ ಹೋಳಿಗೆ ಬರ್ತವೆ. ಗ್ರೈಂಡ್ರ್ ಇಲ್ಲ ಅಂದರೆ ಮಿಕ್ಸಿಲೇ ಸ್ವಲ್ಪ ಚೆನ್ನಾಗಿ ನುಣ್ಣಗಾಗೋ ಗಂಟ ರುಬ್ಬಿದ್ರಾಯ್ತು. ಆದರೆ ನೀರು ಮಾತ್ರ ಹಾಕಬಾರ್ದು, ಇದೊಂದು ಗಮನದಲ್ಲಿಟ್ಕೊಳ್ಳಿ. ಇವತ್ತು ನಾನು ಕುದಿಸ್ತಾ ಇರೋದು 5 ಕಾಯ್ದು ಕಾಯಿ, ಅಂದರೆ ಒಂದು 10 ಹೋಳ ಇತ್ತು. ಅದಕ್ಕೆ 1.5 kg ಅಷ್ಟು ಬೆಲ್ಲನ ಜಜ್ಕೊತಾ ಇದ್ದೀನಿ. ಜಜ್ಜಿಬಿಟ್ಟು ಅದನ್ನ ಬೆಲ್ಲ ಕರ್ಗಕ್ಕೆ ಅಂತ ಒಂದು ಬಾಣಲಿಗೆ ಇಟ್ಟಾಯಿತು. ಬೆಲ್ಲ ಕರ್ಗಕ್ಕೆ ಅಂತ ಕಾಫಿ ಲೋಟದಲ್ಲಿ ಒಂದೇ ಒಂದು ಲೋಟ ನೀರು ಹಾಕ್ತಾಯಿದ್ದೀನಿ. ಇದು ಬಿಟ್ಟರೆ ಇನ್ನೇನಕ್ಕೂ ಸಹ ಇದಕ್ಕೆ ನೀರು ಸೋಗ್ಸೋದಿಲ್ಲ. ಚೆನ್ನಾಗಿ ಬೆಲ್ಲನ ಕರ್ಗಿಸ್ಕೊಬೇಕು. ಒಂಚೂರು ಸಹ ಅದರಲ್ಲಿ ಬೆಲ್ಲ ಇರದೇ ಥರ ಕರ್ಗಿಸ್ಕೊಂಡು ಕಾಯಿ ಕುದ್ಸೋಕ್ಕೆ ಅಂತ ಒಂದು ದಪ್ಪ ಬಾಣಲಿ ತೊಗೊಂಡಿದ್ದೀನಿ ನಾನು. ನಿಮ್ಮ ಮನೇಲಿ ಯಾವುದು ದಪ್ಪ ಇರುತ್ತೋ ಆ ಪಾತ್ರೆಯಲ್ಲೇ ಕುದಿಸ್ಬೋದು. ಅದಕ್ಕೀಗ ಪಾಕನ ಅಂದರೆ ಬೆಲ್ಲ ಕರ್ಗಿರುತ್ತಲ್ಲ ಅದನ್ನು ಒಂದೆಳೆ ಪಾಕ ಅಥವಾ ಯಾವುದೂ ಸಹ ಏನೂ ಮಾಡ್ಕೊಳ್ಳೋದು ಬೇಕಾಗಲ್ಲ. ಕರ್ಗಿದ ತಕ್ಷಣ ಸೋಸ್ಕೊಬೇಕು. ನಾನು ಸ್ವಲ್ಪ ಪಾಕ ಜಾಸ್ತಿ ಇತ್ತು ಅಂತ ಒಂದು ಬಟ್ಲಿಗೂ ಸಹ ತೆಗೆದಿಟ್ಟಿದ್ದೀನಿ. ನಂತರ ರುಬ್ಬಿಟ್ಕೊಂಡಿದ್ದಂಥ ಕಾಯಿನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಎರಡೂ ಸಹ ಹೊಂದಾಣಿಕೆ ಆಗಬೇಕು, ಆ ಥರ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲೆ ಸ್ವಲ್ಪ ಟೇಸ್ಟ್ ನೋಡ್ಬೋದು. ಇದು ಬೆಲ್ಲ ಬೇಕನ್ಸಿದ್ರೆ ಹಾಕೊಬೋದು. ನಮಗಿಲ್ಲಿ ಸ್ವಲ್ಪ ಸಪ್ಪೆ ಅನ್ನಿಸ್ತು, ಹಾಗಾಗಿ ಎತ್ತಿಟ್ಟಿದ್ದಂಥ ಬೆಲ್ಲದ ಪಾಕನೂ ಸಹ ಹಾಕ್ಕೊತಾ ಇದ್ದೀನಿ. ಬೆಲ್ಲ ಮತ್ತು ಕಾಯಿನ ಮಿಕ್ಸ್ ಮಾಡೋ ಗಂಟ ನಾನು ಸ್ಟವ್ ಆನ್ ಮಾಡಿರಲಿಲ್ಲ. ಎರಡೂ ಸಹ ಮಿಕ್ಸ್ ಮಾಡಿ ಮತ್ತೆ ಬೆಲ್ಲದ ಪಾಕ ಹಾಕೊಂಡಿದ ನಂತರ ಸ್ಟವ್ ಆನ್ ಮಾಡಿ ಕುದಿಸೋದಕ್ಕೆ ಸ್ಟಾರ್ಟ್ ಮಾಡಿದೆ. ಈಗ ನೀವು ನೋಡ್ತಾ ಇರೋದು ಒಂದು ಕಾಲು ಗಂಟೆ ಕುದಿಸಿದ ನಂತರ ಯಾವ ಥರ ಆಗಿದೆ ಅನ್ನೋದು. ಇದಿನ್ನೂ ಕೈಗೆ ಅಂಟ್ತಾ ಇದೆ, ಹಂಗಾಗಿ ಇದಿನ್ನೂ ಆಗಬೇಕು. ಮತ್ತೆ ಚೆನ್ನಾಗಿ ಕುದಿಸ್ತಾ ಇದ್ದೀನಿ. ಇನ್ನೂ ಒಂದು 5 ನಿಮಿಷ, ಅಂದರೆ ಒಂದು 20 ನಿಮಿಷ ಕುದಿಸಿದ್ದೀನಿ. 20 ನಿಮಿಷದ ನಂತರ ಈ ಥರ ಬಂದಿತ್ತು. ಅಂದರೆ ಅಷ್ಟು ಅಂಟ್ತಾ ಇರಲಿಲ್ಲ, ಸ್ವಲ್ಪ ಅಂಟ್ತಾ ಇದೆ ಅಷ್ಟೇ. ಅಂದರೆ ಕಾಯಿ ತುರಿ ಸ್ವಲ್ಪ ಸ್ವಲ್ಪ ಅಂಟ್ತಾ ಇತ್ತು. ಹಂಗಾಗಿ ಜಜ್ಜಿಟ್ಕೊಂಡಿದ್ದಂಥ ಏಲಕ್ಕಿ ಮತ್ತು ಶುಂಠಿ ಪುಡಿನ ಹಾಕಿಬಿಟ್ಟು ಮತ್ತೆ ಇನ್ನೊಂದು 5 ನಿಮಿಷ ಕುದಿಸಿದ್ದಾಯಿತು. ಯಾಕಂದರೆ ಚೆನ್ನಾಗಿ ಕುದಿಯೋದ್ರಿಂದ ಮತ್ತೆ ಕೈಗೆ ಅಂಟಲ್ಲ. ಆಮೇಲೆ ತೀರಾ ಜಾಸ್ತಿನೂ ಸಹ ಕುದಿಸ್ಬಾರ್ದು. ಜಾಸ್ತಿ ಕುದಿಸಿದ್ರೆ ಉದುರು ಉದುರು ಆಗುತ್ತೆ, ಅದರಿಂದ ಹೋಳಿಗೆ ತಟ್ಟೋದಕ್ಕೆ ಬರೋದಿಲ್ಲ. ಅಂದರೆ ನಾನು ಇದನ್ನು ಸಿಮ್ಮಲ್ಲಿ ಇಟ್ಕೊಂಡೇ ಮಾಡಿದ್ದೀನಿ ಫುಲ್ ಮಾಡೋ ಗಂಟನೂ. ಈ ಅದಕ್ಕೆ ಬಂದಮೇಲೆ ಸ್ಟವ್ ಆಫ್ ಮಾಡಿ ಆರಕ್ಕೆ ಬಿಡಬೇಕು. ಆರಿದ ನಂತರ ಈ ಥರ ಬರುತ್ತೆ ನೋಡಿರಿ. ಈ ಥರ ಉಂಡೆ ಮಾಡಿದ ತಕ್ಷಣ ನೀಟಾಗಿ ಉಂಡೆ ಆಗಬೇಕು, ಈ ಥರ ಇರುತ್ತೆ. ಇನ್ನೂ ಆಗಿರಲಿಲ್ಲ ಅಥವಾ ಚೆನ್ನಾಗಿ ಇದಾಗಿಲ್ಲ ಅಂತಂದರೆ ಮತ್ತೊಂದು ಸಲ ಸ್ವಲ್ಪ ಬಿಸಿ ಮಾಡ್ಕೊಬೋದು.
ಇನ್ನೂ 5 ನಿಮಿಷ ಸಿಮ್ಮಾಗಿ ಇಟ್ಕೊಂಡು ಬಿಸಿ ಮಾಡೋದ್ರಿಂದ ಸರಿಯಾಗತ್ತೆ. ನಮ್ಮನೆದು ಸರಿಯಾಗಿದ್ದಿದ್ದರಿಂದ ಮತ್ತೇನು ಮಾಡೋಕ್ಕೋಗಿಲ್ಲ. ನಾನಿಲ್ಲಿ ರಾತ್ರಿಯೇ ಹೋಳಿಗೆ ತಟ್ಟಲಿಲ್ಲ, ಅಂದರೆ ರಾತ್ರಿ ಮಾಡಿದ್ನಲ್ವ, ರಾತ್ರಿ ಕುದಿಸಿಟ್ಟಿದ್ದು, ಹಂಗಾಗಿ ಬೆಳಗ್ಗೆ ಎದ್ದು ಹೋಳಿಗೆ ತಟ್ತಾಯಿದ್ದೀನಿ. ಕುದಿಸಿ ಇಟ್ಕೊಂಡಿದ್ದಂಥ ಫುಲ್ ಕಾಯಿಗೂ ಏನು ಹೋಳಿಗೆ ಮಾಡ್ತಾಯಿಲ್ಲ, ನಮಗೊಂದು 20 ಆಗಂಗೆ ಕಲಿಸ್ಕೊತಾ ಇದ್ದೀನಿ. ತೀರಾ ಗಟ್ಟಿಗೂ ಅಲ್ಲ, ತೀರಾ ತೆಳ್ಳಗೂ ಅಲ್ಲ, ಮೀಡಿಯಮಲ್ಲಿ ಕಲಸಿಟ್ಟಿದ್ದೀನಿ. ಕಲಸಿ ಇಟ್ಟ ಮೇಲೆ 1 ಗಂಟೆ ನಂತರ ಹೋಳಿಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಅಮ್ಮ ಈ ಥರ ಉಂಡೆ ಎಲ್ಲ ಮಾಡಿಕೊಡ್ತಾಯಿದ್ರು. ಫುಲ್ ಎಲ್ಲ ಉಂಡೆ ಮಾಡಿಟ್ಕೊಂಡ್ಮೇಲೆ ಈ ಥರ ಕಣ್ಕನ ಚೂರೇ ಚೂರು ತಗೊಬೇಕು, ಜಾಸ್ತಿನೂ ತಗೊಬಾರ್ದು. ಜಾಸ್ತಿ ತಗೊಂಡ್ರೆ ಅರ್ಗಲ್ಲೆಲ್ಲ ಬರೀ ಕಣ್ಕನೇ ಇರತ್ತೆ, ಅದರಿಂದ ತಿನ್ನೋಕ್ಕೂ ಸಹ ಕಾಯಿ ಹೋಳಿಗೆ ಚೆನ್ನಾಗೋದಿಲ್ಲ. ನಾನು ಯಾವಾಗಲೂ ಅಷ್ಟೇ ತೊಗೊಳೋದು ಸ್ವಲ್ಪ ಸ್ವಲ್ಪ ತೊಗೊತೀನಿ, ಬೇಳೆ ಹೋಳಿಗೆಗಾದರೂ ಅಷ್ಟೇ, ಕಾಯಿ ಹೋಳಿಗೆಗಾದರೂ ಅಷ್ಟೇ. ಈ ಥರ ಚೂರೇ ಚೂರು ತೊಗೊಂಡು ಅದನ್ನು ಒಂದು ಬಾಳೆ ಎಲೆ ಅಥವಾ ಕವರು ಯಾವುದ್ರ ಮೇಲಾದ್ರು ತಟ್ಬೋದು. ನಮ್ಮನೆಗೆ ಈ ಥರ ರೆಡಿ ಬಾಳೆ ಎಲೆ ಇತ್ತು, ಅಂದರೆ ಪ್ಲ್ಯಾಸ್ಟಿಕ್ಕಿಂದ ಇದ್ರದ್ದು, ಅದ್ರ ಮೇಲೆ ಒಂದು ಪ್ಲ್ಯಾಸ್ಟಿಕ್ ಜಿರಿ ಹಾಕ್ಬಿಟ್ಟು ತಟ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಲಟ್ಟಣಿಗೆಲ್ಲೂ ಸಹ ತಟ್ಬೋದು, ತುಂಬ ಚೆನ್ನಾಗಿ ಬರುತ್ತೆ ಅದರಲ್ಲೂ. ನಾನಿಲ್ಲಿ ಫಸ್ಟಿಗೆ ಕಬ್ಬಿಣದ ಹಂಚಿಟ್ಕೊಂಡಿದ್ದೆ, ಬಟ್ ಅದು ಸರಿಯಾಗಿ ಬರಲಿಲ್ಲ. ಹಂಗಾಗಿ ಮತ್ತೆ ದೋಸೆ ಹಂಚನ್ನ ಇಟ್ಕೊಂಡು ಹೋಳ್ಗೆನ ಬೇಯಿಸಿದ್ದಾಯಿತು. ಒಂದು ಸೈಡು ತುಂಬ ಚೆನ್ನಾಗಿ ಬೇಯಬೇಕು, ಅಂದರೆ ತೀರಾ ಜಾಸ್ತಿ ಕಪ್ಪಗೂ ಸಹ ಬೇಯಿಸ್ಬಾರ್ದು, ಬೆಳ್ಳಗೂ ಸಹ ಬೇಯಿಸ್ಬಾರ್ದು. ಚೆನ್ನಾಗಿ ಬೆಂದಿದ ನಂತರ ಮಗ್ಚಾಕಿ ಇನ್ನೊಂದು ಸೈಡು ಸಹ ಚೆನ್ನಾಗಿ ಬೇಯಿಸ್ಕೊಬೇಕು. ನಾನಿಲ್ಲಿ ಸಿಮ್ಮಲ್ಲಿ ಇಟ್ಕೊಂಡೆ ಹೋಳ್ಗೆನೆಲ್ಲ ಬೇಯಿಸ್ಕೊಂಡೆ. ಈ ಥರ ಹೋಳಿಗೆ ಆಗಿದ್ವು. ಇವತ್ತು ನಮ್ಮ ಮನೆಗೆ ಹೋಳಿಗೆ ಜೊತೆಗೆ ನೆಂಚ್ಕೊಳಕ್ಕೆ ಕಡಲೆಕಾಳು ಉಸ್ಲಿ ಮಾಡಿದರು. ಯಾಕಂದರೆ ಸಾಂಬಾರು ಸಹ ಮಾಡಬೇಕಿತ್ತು, ಹಂಗಾಗಿ ಕಡಲೆಕಾಳು ಕಟ್ಟಿನ ಸಾಂಬಾರು ಮಾಡಿ ಅದರಲ್ಲಿ ಉಸ್ಲಿ ಮಾಡಿದರು. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.